Hi hello welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ಶುಕ್ರವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿ. ಬೆಳಗ್ಗೆ ನಾಲ್ಕೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು, ಸ್ನಾನ ಕೂಡ ಮುಗಿಸಿ, ದೇವ್ರ ಪೂಜೆ ಸಾಮಾನೆಲ್ಲನೂ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಕೊಂಡು, ಅದಕ್ಕೆಲ್ಲ ಕುಂಕುಮ ಹಚ್ಚಿ ಪೂಜೆ ಕೂಡ ಮುಗಿಸ್ಕೊಂಡೆ. ಇನ್ನು ಬೆಳಗ್ಗೆ ಬೆಳಗ್ಗೆ ಎದ್ದಿದ್ನಲ್ವ, ಸೊ ಹಸ್ವಾಗ್ತಿತ್ತು ಅಂತ ಹೇಳಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಕಾಫಿನೂ ಮಾಡಿಕೊಂಡು ಅದನ್ನು ಸಹ ಕುಡಿದೆ. ಇನ್ನು ಬೆಳಗಿನ ತಿಂಡಿಗೆ ಬಿಸಿಬೇಳೆಬಾತ್ ಮಾಡೋಣ ಅಂತ ಹೇಳಿ ಫಸ್ಟಿಗೆ ನಾನಿಲ್ಲಿ ಅಕ್ಕಿನೂ ಬೇಳೆನೂ ನೆನೆಸ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇನ್ನು ವೆಜಿಟೇಬಲ್ ಎಲ್ಲನೂ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಜಾಸ್ತಿ ವೆಜಿಟೇಬಲ್ಸ್ ಏನೂ ಇರಲಿಲ್ಲ, ಜಸ್ಟ್ ಕ್ಯಾರೆಟು ಮತ್ತು ಆಲೂಗೆಡ್ಡೆ ಅಷ್ಟೇ ಇತ್ತು. ಅದ್ರ ಜೊತೆಗೆ ಬಟಾಣಿ ಇತ್ತು, ಸೊ ಅದನ್ನು ಹಾಕ್ಕೊಂಡು ಮಾಡ್ಕೋತಾ ಇದ್ದೆ. ತುಂಬ ವೆಜಿಟೇಬಲ್ಸ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತು. ಸೊ ಇದಿದ್ರಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ವರ್ಷಗಳೇ ಆಗೋಯಿತು ನಾನು ಬಿಸಿಬೇಳೆಬಾತ್ ಮಾಡಿ. ಸೊ ಅದಕ್ಕೆ ಇವತ್ತು ತಿನ್ನಂಗಾಗಿತ್ತಲ್ಲ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ.
ಗೈಸ್, ನಾನು ಕೂಡ ನನ್ನ ಮಗಳ ಜೊತೆ ಮಲ್ಕೊಂಬಿಟ್ಟಿದ್ದೆ. ಅಂದರೆ ಆರೂವರೆ ಥರ ಆ ಥರ ಪೂಜೆ ಮುಗೀತು. ಸೊ ಇನ್ನೇನು ಮಾಡೋದು ಅಂತ ಹೇಳಿ ಎಲ್ಲನೂ ಹೆಚ್ಚಿಟ್ಬಿಟ್ಟು ಹೋಗಿ ಮಲ್ಕೊಂಡಿದ್ದೀನಿ. ನನ್ನ ಮಗಳು ಎದ್ಬಿಟ್ಟು ನನ್ನ ಎಬ್ಬಿಸ್ತಾ ಇದ್ದಾಳೆ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ಸೊ ಇವಾಗ ತಿಂಡಿ ಮಾಡಬೇಕು. ಸೊ ನನ್ನ ಮಗಳು ಸಹ ಒಂಬತ್ತು ಗಂಟೆಗೆ ಎದ್ದು ನನ್ನ ಎಬ್ಬಿಸಿ, ನಾನು ಸಹ ಇವಾಗ ಎದ್ದು ಬಂದಿದ್ದೀನಿ. ಆ್ಯಂಡ್ ಇವಾಗ ತಿಂಡಿ ಮಾಡಬೇಕು. Let's go, bye.
Bisibelebath ಮಾಡೋದು ನನಗೂ ಮರ್ತು ಮರ್ತು ಹೋಗ್ಬಿಟ್ಟಿತ್ತು. ಸೊ ಫೈನಲಿ ಬಿಸಿಬೇಳೆಬಾತ್ಗೆ ಒಗ್ಗರಣೆನೆಲ್ಲ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಅದನ್ನು ಮಾಡೋಕ್ಕೆ ಇವತ್ತು ಕಾಲ ಕೂಡಿ ಬಂದೈತೆ. ಟೂ ಇಯರ್ಸ್ ಆಯ್ತು ನಾನು ಬಿಸಿಬೇಳೆಬಾತನ್ನ ಮಾಡಿ. ಸೊ ಅದಕ್ಕೋಸ್ಕರ ಇವತ್ತು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಫೈನಲಿ ಅದೆಲ್ಲನೂ ಹೆಚ್ಕೊಂಡು ಬೇಯಿಸ್ಕೊಂಡು ಮಾಡಿಕೊಂಡೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ತುಂಬ ದಿನ ಆದರೂ ಸಹ ಅದೇ ಟೇಸ್ಟ್ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ತಿಂಡಿನೂ ಸಹ ಮುಗಿಸ್ಕೊಂಡೆ. ತಿಂಡಿನ ಮುಗಿಸಿ ನನ್ನ ಮಗಳಿಗೆ ಸ್ನಾನ ಮಾಡಿಸಿದೆ.
ಎಸ್ ಗೈಸ್, ನನ್ನ ಮಗಳಿಗೆ ಈಗ ತಾನೇ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆ ಜುಟ್ಟು ಹಾಕಿದ್ದೀನಿ. ಆ ಜುಟ್ಟು ಮಾತ್ರ ಇರೋದೇ ಇಲ್ಲ. ನೋಡಿ ನೋಡಿ, ಇಲ್ಲಿ ಕಿತ್ಕೊಳ್ಳೋಕೆ ನೋಡ್ತಾ ಇದ್ದಾಳೆ. ಸೊ ಎಷ್ಟೇ ಜುಟ್ಟು ಹಾಕಿದ್ರು ಅವಳಿಗೆ ಆ್ಯಕ್ಚುಲಿ ಮುಂದ್ಗಡೆ ಕೂದಲು ಇನ್ನೂ ಬರಬೇಕು. ಹಿಂದ್ಗಡೆ ಸ್ವಲ್ಪ ಜಾಸ್ತಿ ಬೆಳೆದಿದೆಯಲ್ಲ, ಅದನ್ನು ಸೇರಿಸಿ ಹಾಕಿದ್ದೀನಿ. ಆದರೂ ಅದು ಕಿತ್ಕೊಳ್ಳದೆ ಬಿಡಲ್ಲ. ಜಸ್ಟ್ ಮಲಗಿದ್ದು ಎದ್ದೇಳೋವರೆಗೂ ಅಷ್ಟೇ, ಅದಾದಮೇಲೆ ಕಿತ್ಕೊಳ್ಳುತ್ತೆ. ಮತ್ತೆ ಕೂದಲು ಮುಂದಕ್ಕೆ ಬರುತ್ತಲ್ಲ ಅಂತ ನಾನು ಮತ್ತೆ ಹಾಕಿದ್ರೆ ಮತ್ತೆ ಕಿತ್ಕೋತಾಳೆ. ಅದಕ್ಕೆ ನಾನು ಹಾಕೋಕ್ಕೆ ಹೋಗಲ್ಲ. ಸೊ ನೋಡೋಣ ಇಟ್ಕೋತಾಳೆ ಏನೋ ಅಂತ ಗೊತ್ತಿಲ್ಲ. ಸ್ನಾನ ಮಾಡಿದ್ದೀನಿ, ಸ್ನಾನ ಮಾಡಿಸಿದ್ದೀನಿ. ಓಯ್ ಪುಟೋ, ಹಾಯ್ ಮಾಡು. ಓಕೆ ಗೈಸ್, ಮಂಗ್ಸ್ ಮಲಗಿಸಿ ಸಿಗ್ತೀನಿ.
ಗೈಸ್, ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಇವಾಗ ಟೈಮು ಹನ್ನೆರಡು ಕಾಲಾಗಿದೆ. ಸೊ ನಾನು ಅವಳ ಜೊತೆ ಹಂಗೆ ಮಲಗಿದ್ದೀನಿ. ತುಂಬ ನಿದ್ದೆ ಅಂದರೆ ನಿದ್ದೆ, ಯಾಕಿಷ್ಟು ನಿದ್ದೆ ಅಂತ ಗೊತ್ತಿಲ್ಲ. ಸೊ ಅವಳು ಮಲ್ಕೊಂಡಿದ್ದಾಳೆ. ನಾನು ಇವಾಗ ಸ್ವಲ್ಪ ಪಾತ್ರೆ ಇತ್ತು ಅಂತೇಳಿ ಪಾತ್ರೆ ನಾನು ವಾಶ್ ಮಾಡಿದೆ. And after long time video ಮಾಡ್ತಾಯಿದ್ದೀನಿ.
ತುಂಬ ಅಂದರೆ ತುಂಬಾ ಬಿಸಿಲು ಹೊಡಿತಾ ಇದೆ. ಇವತ್ತು ಮಳೆ ಬರುತ್ತೆ ಅನ್ನೋ ಗೊತ್ತಿಲ್ಲ. ಸೊ ಬಂದರೆ ಚೆಂದ. ಸೊ ನನ್ನ ಮಗಳ ಎದ್ಮೇಲೆ ಸಿಗ್ತೀನಿ ಗೈಸ್.
ಅವಳು ಒಂದು ಹನ್ನೆರಡುವರೆ ಥರ ಎದ್ಲು. ಸೊ ಎದ್ದು ಅವಳಿಗೆ ಹಣ್ಣೆಲ್ಲ ತಿನ್ಸಾದ್ಮೇಲೆ ಹಂಗೆ ಟಿ ವಿ ನೋಡ್ತಾ ಕೂತ್ಕೊಂಡಿದ್ಲು. ಅವಳೇ ಕೇಳ್ತಾಳೆ ಇಂಥ ಟೈಮಿಗೆ ಏನೇನು ಬೇಕು ಅಂತ ಅವಳಿಗೆ ಫಿಕ್ಸ್ ಆಗಿ ಹೋಗ್ಬಿಟ್ಟೈತಲ್ವ. ಸೊ ನಂಗೆ ಅದು ಬೇಕು ಇದು ಬೇಕು ಅಂತ ಅವಳೇ ತೋರಿಸ್ತಾಳೆ. ಸೊ ಅವಳಿಗೆ ಚಿಪ್ಸ್ ಕೊಟ್ಟಿದ್ದೆ, ಬನಾನಾ ಚಿಪ್ಸ್ನ, ಅದನ್ನು ತಿಂತ ಟಿ ವಿ ನೋಡ್ತಾ ಕೂತ್ಕೊಂಡಿದ್ಲು. ಹಾಗೆ ನನ್ನ ಕೈಯಲ್ಲಿ ಹಾಕಿರೋ ಬಳೆನ ಬಿಚ್ಚಿಸಿ ಅವಳು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಚಂದನ್ ಶೆಟ್ಟಿದು ಒಂದು ಸಾಂಗ್ ಬರ್ತಾಯಿತ್ತು. ಸೊ ಅದಕ್ಕೆ ಕೈಯಲ್ಲಿ ಆ್ಯಕ್ಷನ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಅದಕ್ಕೆ ನನ್ನ ಕೈಯಲ್ಲಿ ಯಾವಾಗಲೂ ಬಳೆ ಇರೋದೇ ಇಲ್ಲ. ಗಾಜಿನ ಬಳೆ ಅಲ್ವ, ಏನಾದ್ರು ಹೆಚ್ಚಾಗಿ ಹೆಚ್ಚು ಏಟಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಾನೇ ಹಾಕೊಳ್ಳೋಕ್ಕೆ ಹೋಗಲ್ಲ, ಅವಳು ಇಸ್ಕೋತಾಳೆ ಅಂತ.
ಗೈಸ್, ಇವಾಗ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಜಸ್ಟ್ ಪೂಜೆ ಮಾಡಿ ಬಂದೆ. ಆ್ಯಂಡ್ ನನ್ನ ಮಗಳಿಗೆ ಎರಡು ಜುಟ್ಟು ಹಾಕಿದ್ದೀನಿ. ಒಂದು ಜುಟ್ಟು ಹಾಕಿದ್ರೆ ಏನಾಗುತ್ತೆ, ಮುಂದ್ಗಡೆದು ಅಷ್ಟು ಹೇರ್ಸ್ ಬಂದಿಲ್ವಲ್ಲ ಜಾಸ್ತಿ ಉದ್ದ, ಸೊ ಅದೆಲ್ಲ ಮುಂದೆ ಮುಂದೆ ಬರ್ತಿತ್ತು ಅಂತ ಹೇಳಿ ಈ ಥರ ಎರಡು ಜುಟ್ಟು ಹಾಕ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಆ್ಯಂಡ್ ಇವಾಗ ಜಸ್ಟ್ ಪೂಜೆ ಮುಗೀತು. ಇವತ್ತು ಸ್ವಲ್ಪ ಹೊತ್ತು ಆಚೆ ಕಡೆ ಹೋಗ್ಬಿಟ್ಟು ಬರಬೇಕು. ಹೆವಿ ಅಂದರೆ ಹೆವಿ ಸೆಕೆ. ಇವತ್ತಂತೂ ಮಳೆ ಬರಲೇ ಇಲ್ಲ, ಗೊತ್ತಿಲ್ಲ ಬರಲ್ಲ ಅನಿಸುತ್ತೆ. ಇನ್ನು ಬಿಸಿಲು ಲೈಟಾಗಿ ಹೊಡಿತಾನೆ ಇದೆ, ಗೊತ್ತಿಲ್ಲ ಬರುತ್ತಾ ಇಲ್ವಾ ಅಂತ. ಸೊ ನೋಡೋಣ, ಬಂದರೆ ಖುಷಿನೇ, ತಣ್ಣಗಾಗುತ್ತೆ. ನೆನ್ನೆ ಸ್ವಲ್ಪ ಬಂದಿದ್ದಕ್ಕೆ ತಣ್ಣಗಾಯಿತು. ಆ್ಯಂಡ್ ಇವತ್ತು ಬಂದರೆ ಖುಷಿ ಆಗ್ತಿತ್ತು, ಬಟ್ ಬರಲಿಲ್ಲ ಮಳೆ. ಹೋದ ಸಲನೂ ಗುರುವಾರನೇ ಬಂದಿತ್ತು, ಈ ಸಲನೂ ಗುರುವಾರನೇ ಬಂದಿತ್ತೆ. ಮೋಸ್ಟ್ಲಿ ಗುರುವಾರ ಗುರುವಾರನೇ ಅಸ್ತು ಅನ್ನುತ್ತೆ ಅನ್ನೋ ದೇವರು ಗೊತ್ತಿಲ್ಲ. ತುಂಬ ಅಂದರೆ ತುಂಬಾ ಸೆಕೆ. ಬೇರೆ ಏನಾದರೂ ಮಾಡು ಫಸ್ಟಾಗಿ. ನೋ.
ಪಿಜ್ಜಾ ತಿನ್ನಬೇಕು ಅಂತ ಅನಿಸ್ತಿತ್ತು ಅಂತೇಳಿ ಪಿಜ್ಜಾ ತರಿಸಿದ್ದೆ. ಫಸ್ಟ್ ಟೈಮ್ ನಾನು ಕೂಡ ಪಿಜ್ಜಾ ತರಿಸಿದ್ದು, ಬಟ್ ಪಿಜ್ಜಾ ಚೆನ್ನಾಗೇ ಇರಲಿಲ್ಲ, ತುಂಬ ಕೆಟ್ಟದಾಗಿತ್ತು. ಪನ್ನೀರ್ ಪಿಜ್ಜಾ ಅಂತೆ, ಬಟ್ ಅದ್ರ ಮೇಲ್ಗಡೆ ಎಲ್ಲ ಚಿಲ್ಲಿ ಫ್ಲೇಕ್ಸು ಮತ್ತು ಸೌತೆಕಾಯಿನೇ ಜಾಸ್ತಿ ಇತ್ತು, ಪನ್ನೀರೇ ಕಾಣಿಸ್ತಾ ಇರಲಿಲ್ಲ. ಸೊ ಹಂಗೋ ಹಿಂಗೋ ಮಾಡ್ಕೊಂಡು ತಂದಿದ್ದ ತಪ್ಪಿಗೆ ತಿಂದ್ವಿ. ಸೊ ಇನ್ನು ರಾತ್ರಿ ಊಟಕ್ಕೆ ಚಿತ್ರಾನ್ನ ಮತ್ತು ಬಜ್ಜಿ ಮಾಡೋಣ ಅಂತ ಹೇಳಿ ಬಜ್ಜಿಗೆ ಹಿಟ್ಟೆಲ್ಲನೂ ಕಲಸ್ಕಿಟ್ಕೊಂಡು ಮತ್ತು ಇದು ಎಲ್ಲನೂ ಹೆಚ್ಚಿಟ್ಕೊಂಡು ಇವಾಗ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಸೈಡು ಬಜ್ಜಿಗೂ ಸಹ ಬಿಟ್ಕೊಂಡಿದ್ದೀನಿ. ರೊಟ್ಟಿ ಚಪಾತಿ ಆ ಥರ ಏನಾರ ಮಾಡೋಣ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಚಿತ್ರಾನ್ನ ಮಾಡು ಅಂತ ಹೇಳಿದರು ಅಂತ ಹೇಳಿ ಚಿತ್ರಾನ್ನ ಮತ್ತು ಬಜ್ಜಿನ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈ ಸೆಕೆಗೆ ಜಾಸ್ತಿ ತಿನ್ನೋದಕ್ಕೆ ಆಗೋಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ರಂಗೋಲಿ ಬರುತ್ತೆ ನೋಡಿ.